ನಮಸ್ಕಾರ ಸ್ನೇಹಿತರೆ, ನಾವು ಇವತ್ತು ಜನರಲ್ಲಿ ಏನ್ ಕ್ವಶನ್ ಕೇಳಕ್ ಬಂದಿದೀವಿ ಅಂದ್ರೆ, ಸರ್ಕಾರಿ ಶಾಲೆಗಳಲ್ಲಿ ದಾಖಲಾತಿ ಕಮ್ಮಿ ಆಗ್ತಾ ಇರೋದಕ್ಕೆ ಮುಖ್ಯವಾದಂತ ಕಾರಣ ಏನು ಅಂದ್ಬಿಟ್ಟು ಜನರಲ್ಲಿ ಪ್ರಶ್ನೆ ಕೇಳಕ್ ಬಂದಿದೀವಿ ನಾವು ಇವತ್ತು. ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ರೀಸೆಂಟ್ಲಿ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ತುಂಬಾ ಅಂದ್ರೆ ತುಂಬಾನೇ ದಾಖಲಾತಿಗಳು ಕಮ್ಮಿ ಆಗ್ತಾ ಇದೆ. ಕೆಲವೊಂದು ಕಡೆ ಆದ್ರೆ ಸರ್ಕಾರಿ ಶಾಲೆಗಳೇ ಮುಚ್ಚೋಗ್ತಾ ಇದೆ. ಇನ್ನೊಂದು ಕೆಲವೊಂದು ಕಡೆ ಆದ್ರೆ ನಾಲ್ಕು ಮಕ್ಕಳಿಗೆ, ಎರಡು ಮಕ್ಕಳಿಗೆ ಒಬ್ಬ ಟೀಚರ್ನ ಅಪಾಯಿಂಟ್ ಮಾಡುವಂತ ಸಿಚುವೇಶನ್ ಅಲ್ಲಿ ಇದೆ. ಇದಕ್ಕಂತ ಇದಕ್ಕೆಲ್ಲಾನು ಕಾರಣ ಏನು ಅಂದ್ಬಿಟ್ಟು ಜನರ ಅಭಿಪ್ರಾಯ ಏನಿದೆ, ಜನರು ಏನ್ ಕಾರಣ ಹೇಳ್ಬೋದು ಅಂದ್ಬಿಟ್ಟು ಜನರಲ್ಲಿ ಕೇಳಕ್ ಬಂದಿದ್ದೇವೆ.
ಅಂದ್ರೆ ನನ್ನ ಅಭಿಪ್ರಾಯ ಏನಂದ್ರೆ, ಇವಾಗ ಗೌರ್ಮೆಂಟ್ ಶಾಲೆಗಳಲ್ಲಿ ಒಂದು ಪ್ರಸಿ ಒಂದು ಪ್ರತಿಯೊಂದು ಫೆಸಿಲಿಟಿ ಇಲ್ಲ. ಯಾಕಂದ್ರೆ ಒಂದು ಶಾಲೆ ಆಗಿರ್ಬೋದು, ಒಂದು ಕಟ್ಟಡ ಆಗಿರ್ಬೋದು, ಯಾವ ರೀತಿ ನೀವು ನೋಡ್ಕೊಂಡ್ ಬಂದ್ರೆ ಒಂದು ಶಾಲೆಯಲ್ಲಿ ಸೋರ್ತಾ ಇರುತ್ತೆ, ಎಲ್ಲ ಪ್ರಾಬ್ಲಮ್ಸ್ ಐತೆ ಗೌರ್ಮೆಂಟ್ ಶಾಲೆಗಳಲ್ಲಿ. ಅಂದ್ರೆ ಗೌರ್ಮೆಂಟ್ ಶಾಲೆಗಳಲ್ಲಿ ಎಜುಕೇಶನ್ ಕೊಡ್ತಾರೆ, ಯಾಕಂದ್ರೆ ಅವರು ಟೀಚರ್ಸು ಸುಮ್ ಸುಮ್ನೆ ಬಂದಿಲ್ಲ. ಅವರು ಅಲ್ಲಿ ಗೌರ್ಮೆಂಟ್ ಶಾಲೆ ಅಂದ್ಮೇಲೆ ಅವರು ಒಂದು ಕಾಂಪಿಟೇಟಿವ್ ಎಕ್ಸಾಮು ಪ್ರತಿಯೊಂದು ಫೇಸ್ ಮಾಡಿ ಬಂದಿರ್ತಾರೆ. ಆ ಹೆವಿ ಟ್ಯಾಲೆಂಟೆಡ್ ಪರ್ಸನ್ಸ್ ಗೌರ್ಮೆಂಟ್ ಶಾಲೆದಲ್ಲಿ ಇರೋದು ಅಂತ ಯಾರು ಸುಮ್ ಸುಮ್ನೆ ಬಂದು ಹೋಗೋರು ಇಲ್ಲ. ಗೌರ್ಮೆಂಟ್ ಶಾಲೆ ಇದಾರೆ, ಬಟ್ ನಮ್ಮ ಮೈಂಡ್ ಸೆಟ್ ಏನಾಗ ಏನಾಗೈತೆ, ಪೇರೆಂಟ್ಸ್ ಮೈಂಡ್ ಸೆಟ್ ಈಗಿನ ಕಾಲದಲ್ಲಿ ನಮ್ಮ ಮಗ ಪ್ರೈವೇಟ್ ಶಾಲೆಯಲ್ಲಿ ಓದಿದ್ರೆ ಚೆನ್ನಾಗಿ ಓದ್ತಾನೆ, ಗೌರ್ಮೆಂಟ್ ಶಾಲೆಯಲ್ಲಿ ಓದಿದ್ರೆ ಸರಿಯಾಗಿ ಓದಲ್ಲ, ಈ ಮನಸ್ಥಿತಿ ಬಂದ್ಬಿಟ್ಟೈತೆ ನಮ್ಗೆ. ನಾವ್ ಏನಾದ್ರೂ ಆಗ್ಲಿ, ಇವಾಗ ಪಕ್ಕದ ಮನೆಯವ್ರೆ, ಇವಾಗ ಒಬ್ರು ನಮ್ಮ ಒಬ್ರು ಅವ್ರ ಹುಡುಗನನ್ನು ಪ್ರೈವೇಟ್ ಕಳಿಸ್ತಾ ಇದಾರೆ ಅಂದ್ರೆ ಇನ್ನೊಬ್ರು ಕೂಡ ಹಂಗೆ, ಏ ನಮ್ಮ ಮಗನ್ಗೆ ಅಲ್ಲಿ ಕಳ್ಸಿದ್ರೆ ಸರಿ. ಅವರು ಒಂದ್ ಏನ್ ತೋರ್ಸ್ಕೊಂತ ಇದಾರೆ, ಪಿಸ್ಟಸ್ ತೋರ್ಸ್ಕೊಂತ ಇದಾರೆ, ನಮ್ಮ ಮಕ್ಳು ಇಲ್ಲಿ ಓದಿದ್ರೆ ಚೆನ್ನಾಗಿ ಓದ್ತಾರೆ, ಇಲ್ಲಿ ಓ ಇಲ್ಲೇ ಓದ್ಬೇಕು. ಸರ್ಕಾರಿ ಶಾಲೆಗಳಲ್ಲೂ ಸೇಮ್ ಎಜುಕೇಶನ್ ಕೊಡ್ತಾರೆ, ಬಟ್ ಅಲ್ಲಿ ಸೇರ್ಸಕ್ಕೆ ಸಿದ್ಧತೆ ಇಲ್ಲ ನಮ್ಮ ಪೇರೆಂಟ್ಸ್.
ಹೌದು.
ಯಾಕಂತ ನಾವೇ ಅವ್ರು ಕ್ವಶನ್ ಮಾಡ್ಬೇಕು. ಒಂದು ಸಲ ಮನೆಗಳಲ್ಲಿ ಪೇರೆಂಟ್ಸ್ ಥಿಂಕ್ ಮಾಡ್ಬೇಕು, ಯಾಕೆ ಸರ್ಕಾರಿ ಶಾಲೆಗೆ ನಮ್ಮ ಮಕ್ಕಳನ್ನ ಸೇರ್ಸ್ಬಾರ್ದು? ನಿಮ್ ಮಗ ಓದ್ತಾ ಇಲ್ಲ ಅಂದ್ರೆ ಹೋಗಿ ಪ್ರಶ್ನೆ ಮಾಡ್ಬೇಕು, ಸರ್ ನೀವ್ ಏನ್ ಮಾಡ್ತಾ ಇದ್ದೀರಾ, ಹಾ ಕ್ಲಾಸ್ ಏನ್ ಮಾಡ್ತಾ ಇದ್ದೀರಾ, ಯಾಕೆ ನಮ್ಮ ಮಗು ಇನ್ನ ಡಲ್ ಆಗೈತೆ, ಯಾಕೆ ಓದ್ತಾ ಇಲ್ಲ, ಈ ರೀತಿ ಪ್ರಶ್ನೆ ಮಾಡ್ಬೇಕು.
ಹೌದು.
ಅವಾಗ ಏನಾಗುತ್ತೆ, ಗೌರ್ಮೆಂಟ್ ಶಾಲೆಯಲ್ಲಿ ಶಿಕ್ಷಕರು ಅವ್ರ ಕೈಯಲ್ಲಾದ ಮಟ್ಟಿಗೆ ಅವರು ತಮ್ಮ ಒಂದು ಸಾಮರ್ಥ್ಯಕ್ಕೆ ಮಿತಿ ಮೀರಿ ಕೆಲಸ ಮಾಡ್ತಾರೆ ಅಲ್ಲಿ.
ಹೌದು.
ಯಾವಾಗ ಪೇರೆಂಟ್ಸ್ ಅಲ್ಲಿ ಪ್ರಶ್ನೆ ಮಾಡಲ್ವೋ ಅವಾಗ ಟೀಚರ್ಸು ಬರ್ತಾರೆ, ಹೋಯ್ತಾರೆ. ಯಾ ಪ್ರತಿಯೊಬ್ಬ ಟೀಚರ್ ಯಾವ ರೀತಿ ತಗೊಳ್ಬೇಕಂದ್ರೆ ತಮ್ಮ ಮಗನ ರೀತಿ ತಗೊಳ್ಬೇಕು. ಒಂದು ಮಗು ಅಲ್ಲಿ ಓದ್ತಾ ಇದ್ದಾನೆ ಅಂದ್ರೆ ತಮ್ಮ ಮಕ್ಕಳ ರೀತಿ ಅವರನ್ನು ಟ್ರೀಟ್ ಮಾಡಿದ್ರೆ ಅವಾಗ ಸರಿಯಾಗಿ ಅವರು ಅಲ್ಲೂ ಬೆಳವಣಿಗೆ ಆಗುತ್ತೆ, ಎಜುಕೇಶನ್ ಎಲ್ಲ ಚೆನ್ನಾಗಿರುತ್ತೆ.
ಏನೊಂದು ಚೇಂಜ್ ಬಂದ್ರೆ ಪೇರೆಂಟ್ಸ್ ನ ಒಂದು ಮೈಂಡ್ ಸೆಟ್ ಚೇಂಜ್ ಆಗ್ಬೋದು ಅಂತ ನಿಮ್ಗೆ ಅನ್ಸುತ್ತೆ?
ನನ್ನ ಅಭಿಪ್ರಾಯ ಏನಂದ್ರೆ ಮಕ್ಕಳನ್ನು ಗೌರ್ಮೆಂಟ್ ಶಾಲೆಗೆ ಸೇರಿಸಬೇಕು. ಪ್ರತಿಯೊಂದು ರಿಸರ್ವೇಶನ್ ಐತೆ, ಯಾಕೆ ಅರ್ಥ ಮಾಡ್ಕೊಂತಲ್ಲ ಪೇರೆಂಟ್ಸ್? ಇವಾಗ ಗ್ರಾಮೀಣ ಪ್ರದೇಶದಲ್ಲಿ ಹೋದ್ರೆ ಒಂದರಿಂದ ಹತ್ತನೇ ತರಗತಿ ತನಕ ಹೋದ್ರೆ ಅವ್ರಿಗೆ ಕನ್ನಡ ಮೀಡಿಯಂ ಆಗಿರ್ಬೋದು, ರೂರಲ್ ಆಗಿರ್ಬೋದು, ಇದೆಲ್ಲ ರಿಸರ್ವೇಶನ್ ಐತೆ. ಯಾಕೆ ಸೇರ್ಸಕ್ ಸಿದ್ಧ ಇಲ್ಲ ಅಂದ್ರೆ ಅವರು ಮನೆ ಅವ್ರಿಗೆ ಮೊದಲೇ ಅವರು ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದಾರೆ, ನಮ್ಮ ಮಕ್ಕಳು ಪ್ರೈವೇಟ್ ಅಲ್ಲಿ ಸೇರ್ಸಿದ್ರೇನೆ ಚೆನ್ನಾಗಿ ಓದೋದು, ಗೌರ್ಮೆಂಟ್ ಅಲ್ಲಿ ಸೇರ್ಸಿದ್ರೆ ಓದಲ್ಲ ಅಂತ. ನಾವು ಒಂದು ಪ್ರಶ್ನೆ ಮಾಡ್ಕೊಳ್ಬೇಕು. ಇವಾಗ ತನಕ ಒಳ್ಳೆ ವಿಜ್ಞಾನಿಗಳ ಕ್ಷೇತ್ರ ಆಗಿರ್ಬೋದು, ಪ್ರತಿಯೊಂದು ಕ್ಷೇತ್ರದಲ್ಲಿ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಯಾರು ಓದಿದಾರೋ ಅಂತವರೇ ಸಕ್ಸಸ್ ಆಗಿರೋದು ಇವಾಗ ತನಕ. ಇಲ್ಲ ನಿನ್ನೆ ಮೊನ್ನೆ ಬಂದಿರೋ ಪ್ರೈವೇಟೈಸೇಷನ್ ಕಡೆ ನಾವು ಹೋಗ್ತಾ ಇದೀವಿ. ಇದು ಆಗ್ಬಾರ್ದು, ಖಾಸಗೀಕರಣ ಕಡೆ ಹೋಗ್ಬಾರ್ದು. ನಮ್ಮ ಸರ್ಕಾರಿ ಶಾಲೆಗಳು ಏನೈತೆ ಅದನ್ನು ಬೆಳೆಸ್ಬೇಕು, ಇನ್ನ ನಮ್ಮ ಸರ್ಕಾರಿ ಶಾಲೆಗಳನ್ನು ಮುಂದುವರಿಸಬೇಕಾಗಿ ನನ್ನ ಅಭಿಪ್ರಾಯ. ಯಾಕಂದ್ರೆ ನಾವು ಕೂಡ ಬಿ ಎಡ್ ಮಾಡ್ತಾ ಇರೋ ವಿದ್ಯಾರ್ಥಿಗಳು, ಯಾಕಂದ್ರೆ ನಮ್ಗೆ ಕೂಡ ಏನಾದ್ರು ರಿಕ್ರೂಟ್ಮೆಂಟ್ ಆಗ್ಬೇಕಂದ್ರೆ ಗೌರ್ಮೆಂಟ್ ಶಾಲೆಗಳಿಗೆ ಹೋಗ್ಬೇಕು. ಅಲ್ಲಿ ಮಕ್ಕಳೇ ಇಲ್ಲ ಅಂದ್ರೆ ನಾವು ಹೋಗಿ ಏನ್ ಮಾಡ್ಬೇಕು?
ಆ ಪ್ರತಿಯೊಬ್ಬರು ಮಕ್ಕಳು ಗೌರ್ಮೆಂಟ್ ಶಾಲೆಗೆ ಅವರು ಯಾಕೆ ನೀವು ನಮ್ಮ ಮಕ್ಕಳನ್ನು ಓದಿಸ್ತಾ ಇಲ್ಲ, ನಿಮ್ಗೆ ಸಂಬಳ ಕೊಡ್ತಾ ಇಲ್ವಾ ಗೌರ್ಮೆಂಟ್, ನೀವು ಯಾಕೆ ಅವಾಗ ಕ್ವಶನ್ ಮಾಡಿದ್ರೆ ಅವಾಗ ಗೌರ್ಮೆಂಟ್ ಶಾಲೆಗಳು ಉದ್ಧಾರ ಆಗುತ್ತೆ. ಆ ಪ್ರತಿಯೊಬ್ಬ ಶಿಕ್ಷಕರು ತಮ್ಮ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಎಷ್ಟ್ ಅಭಿಪ್ರಾಯ ಏನಂದ್ರೆ, ಇವತ್ತು ಪ್ರೈವೇಟೈಸೇಷನ್ ಸೇರಿಸ್ತಾರೆ, ಮಧ್ಯಮ ವರ್ಗದ ಕುಟುಂಬದವರೇ ಆಗಿರುವ ಪ್ರೈವೇಟೈಸೇಷನ್ ಸೇರಿಸ್ತಾರೆ. ಒಂದು ವರ್ಷಕ್ಕೆ ಅವ್ರಿಗೆ ಎಷ್ಟು ಖರ್ಚು ಬರ್ತೈತೆ ತಿಳ್ಕೊಳ್ಬೇಕು ಪೇರೆಂಟ್ಸ್. ಒಂದು ವರ್ಷಕ್ಕೆ ಅವ್ರಿಗೆ ಎಷ್ಟು ಖರ್ಚು ಬರ್ತೈತೆ, ಅವ್ರು ದೊಡ್ಡವರಾದ್ಮೇಲೆ ಇವಾಗ ಕೆಲವೊಂದು ಜನ ಆಲ್ರೆಡಿ ಓದಿರ್ತಾರೆ, ಮುಂದೆ ಹೋಗಿರ್ತಾರೆ, ಅವ್ರಿಗೆ ಲಕ್ಷ ಲಕ್ಷ ಗಟ್ಟಲೆ ಖರ್ಚು ಮಾಡಿರ್ತಾರೆ. ಬಟ್ ಇವಾಗ ಅಷ್ಟೊಂದು ಅವರು ಸಂಪಾದನೆ ಮಾಡ್ತಾ ಇದ್ದಾರಾ ಪ್ರಶ್ನೆ ಮಾಡ್ಕೊಳ್ಬೇಕು. ನಾನು ಪ್ರಶ್ನೆ ಮಾಡುವಷ್ಟು ನಮ್ಮ ಇನ್ನ ಇನ್ನ ಒಳ್ಳೆ ಒಳ್ಳೆ ರೀತಿ ಪ್ರತಿಭೆಗಳು ಆಚೆ ಬರುತ್ತೆ. ಈ ರೀತಿ ಆಶಿಸ್ತಾ ಗೌರ್ಮೆಂಟ್ ಶಾಲೆಗೆ ಸೇರಿಸಿ ಅಂತ ಆ ಪೇರೆಂಟ್ಸ್ ಅಂತ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಈ ಒಂದು ವ್ಯವಸ್ಥೆ ಏನಾಗಿದೆ ಅಂದ್ರೆ, ಇವತ್ತು ಸರ್ಕಾರಿ ಶಾಲೆಗಳಿಗೆ ಆಯ್ಕೆ ಆಗೋರಂತವ್ರು ಅತಿ ಹೆಚ್ಚು ಮಾರ್ಕ್ಸ್ ತೆಗೆದು ಅತಿ ಹೆಚ್ಚು ಬುದ್ಧಿವಂತಿಕೆಯುಳ್ಳಂತವ್ರನ್ನ ಸರ್ಕಾರ ಶಿಕ್ಷಕರಾಗಿ ಆಯ್ಕೆ ಮಾಡ್ತಾ ಇದೆ. ಅದರಿಂದ ಹೊರಗುಳ್ದಿರ್ತಕ್ಕಂಥವ್ರು ಯಾರು ಕಾನ್ವೆಂಟ್ ಶಾಲೆಗಳಿಗೆ ಹೋಗ್ತಾರೆ. ಆದ್ರೆ ಕಾನ್ವೆಂಟ್ ಶಾಲೆಗಳಲ್ಲಿ ಗುಣಮಟ್ಟ ಶಿಕ್ಷಣ ಕೊಡ್ತಾರೆ, ಕಡಿಮೆ ಸಂಬಳ, ಸರ್ ಗುಣಮಟ್ಟದ ಶಿಕ್ಷಣ ಇಲ್ಲ ಇವತ್ತು. ಆದ್ರಿಂದ ಗುಣಮಟ್ಟದ ಶಿಕ್ಷಣ ಯಾವಾಗಿಲ್ವೋ ಅವಾಗ ಏನ ಏನ್ ಮಾಡ್ತಾ ಇದಾರೆ, ಪೋಷಕರು ಕಾನ್ವೆಂಟ್ ಸ್ಕೂಲ್ಗಳಿಗೆ ಕಳಿಸ್ತಾ ಇದಾರೆ. ಅದು ದೊಡ್ಡ ಕಾರಣ. ಮತ್ತೆ ಸುಸಜ್ಜಿತವಾದ ಕೊಠಡಿಗಳಿಲ್ಲ ಶ ಎಲ್ಲ ಹಲವು ಕಡೆ ಹಳ್ಳಿಗಳ ಕಡೆ ಸೋರ್ತಾ ಇದಾವೆ ಇವತ್ತು ಬಿಲ್ಡಿಂಗ್ಗಳು. ಅಂತ ಕಡೆ ಹೆಂಗಪ್ಪ ನಾವು ಕಳ್ಸೋದು ಅಂತ ಒಂದು. ಮತ್ತೆ ಒಂದು ಈಗಿನ ಕಾಲದ ಜನ ಒಂದು ಮಾಡ್ರನ್ ಏನೋ ಮಗು ಒಳ್ಳೆ ಯೂನಿಫಾರ್ಮ್ ಆಗ್ಬೇಕು, ಟೈ ಇರ್ಬೇಕು, ಶೂ ಇರ್ಬೇಕು, ಆ ಟಿಫನ್ ಬಾಕ್ಸ್, ಕ್ಯಾರಿಯರ್ ಬಾಕ್ಸ್ ಇರ್ಬೇಕು, ಈ ರೀತಿಯಾದಂತ ಇದಕ್ಕೆ ಮಾರು ಹೋಗಿದ್ದಾರೆ ಜನರು. ಆದ್ರಿಂದ ಈ ಅವ್ಯವಸ್ಥೆಗಳೇ ಸರ್ಕಾರಿ ಶಾಲೆ ಮುಚ್ಚಲಿಕ್ಕೆ ಕಾರಣ. ಆ ಅದಕ್ಕಾಗಿ ಸರ್ಕಾರ ಒಂದು ಹೊಸ ಯೋಜನೆಗಳನ್ನ ರೂಪಿಸ್ಬೇಕು. ಏನು ಈಗ ಸರ್ಕಾರಿ ಹುದ್ದೆ ಬೇಕಂದ್ರೆ ಸರ್ಕಾರಿ ಶಾಲೆಯಲ್ಲಿ ಓದಿಸ್ಬೇಕನ್ಬೇಕು. ಸರ್ಕಾರಿ ಸೌಲಭ್ಯ ಕೊಡ್ತಾ ಇದಾರಲ್ಲ, ರೇಷನ್ ಕಾರ್ಡ್ ಆಗ್ಬೋದು, ಭಾಗ್ಯಗಳು, ಗ್ಯಾರಂಟಿಗಳು, ಸ್ಕೀಮ್ಗಳಾಗ್ಬೋದು, ಇವೆಲ್ಲ ನೀವು ಪಡಿಬೇಕಾದ್ರೆ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳನ್ನ ಓದಿಸಿ ಅಂತಕ್ಕಂತ ಒಂದು ಆ ವ್ಯವಸ್ಥೆಯನ್ನ ಮಾಡಿದಾಗ ಸರ್ಕಾರಿ ಶಾಲೆಗಳು ಉಳಿಲಿಕ್ಕೆ ಸಾಧ್ಯ. ಒಂದ್ ವೇಳೆ ಸರ್ಕಾರಿ ಶಾಲೆಗಳೇನಾದ್ರೂ ಉಳಿಲಿಲ್ಲ ಅಂದ್ರೆ ಮಧ್ಯಮ ವರ್ಗದ ಜನರಿಗೆ ಮತ್ತೆ ಬಡವರಿಗೆ, ವಿಶೇಷವಾಗಿ ಎಸ್ ಸಿ ಎಸ್ ಟಿ ಮಕ್ಕಳು, ದಲಿತರು, ಈ ಮಕ್ಕಳು ಶಿಕ್ಷಣದಿಂದ ಹೊರಗುಳಿತಾರೆ. ಇವತ್ತು ಎಷ್ಟೋ ಜನ ಫ್ಯಾಕ್ಟ್ರಿಗಳಲ್ಲಿ ಮತ್ತೆ ಈ ಇಟ್ಟಿಗೆ ಕಾರ್ಖಾನೆಗಳಲ್ಲಿ, ಮತ್ತೆ ಅಲ್ಲಲ್ಲಿ ಎಸ್ಟೇಟ್ಗಳಲ್ಲಿ, ಮತ್ತೆ ಜಮೀನುಗಳ ಕೆಲಸ ಮಾಡ್ತಾರೆ. ಅವ್ರು ದೂರದಿಂದ ದೂರದ ದೂರಕ್ಕೆ ಮಕ್ಕಳನ್ನ ಕಳ್ಸಕ್ ಆಗಲ್ಲ. ಅಲ್ಲೇ ಊರಲ್ಲಿ ಸರ್ಕಾರಿ ಶಾಲೆ ಇದ್ರೆ ಅಲ್ಲಿಗೆ ಕಳಿಸಿ ವಿದ್ಯಾಭ್ಯಾಸನ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಈ ಈ ವ್ಯವಸ್ಥೆ ಏನಾದ್ರೂ ಸರಿ ಹೋಗ್ಲಿಲ್ಲ ಅಂದ್ರೆ ಬಡ ಮಕ್ಕಳು ಹೆಚ್ಚು ಜನ ವಿದ್ಯೆಯಿಂದ ದೂರ ಉಳಿತಾರೆ. ಈ ದೇಶ ಮತ್ತೆ ಈ ರಾಜ್ಯ ಮತ್ತೆ ಸಾಕ್ಷರತೆಯಲ್ಲಿ ಕಡಿಮೆ ಆಗ್ತದೆ. ಅದಕ್ಕೆ ಏನಾದ್ರೂ ಹೊಸ ಹೊಸ ಪ್ರಯೋಗಗಳನ್ನ ಸರ್ಕಾರ ಮತ್ತು ಶಿಕ್ಷಣ ಇಲಾಖೆ ಮಾಡಬೇಕು ಅಂತ ನಮ್ಮ ಅಭಿಪ್ರಾಯ.
ರಾಜಕಾರಣ ರಾಜಕಾರಣ ರಾಜಕಾರಣದ ಜೊತೆಗೆ ರಾಜಕೀಯ ಇಚ್ಛಾಶಕ್ತಿಗಳು ಕಾರಣ. ಯಾಕಂದ್ರೆ ಎಲ್ಲಾ ರಾಜಕಾರಣಿಗಳದ್ದು ಶೇಕಡ ದಳ, ಕಾಂಗ್ರೆಸ್, ಬಿಜೆಪಿ ಎಲ್ಲಾ ರಾಜಕಾರಣಿಗಳದ್ದು ಶೇಕಡ ಎಂಬತ್ತು ಪರ್ಸೆಂಟ್ ಇನ್ಸ್ಟಿಟ್ಯೂಷನ್ಗಳಿದೆ. ಗ್ರಾಮಾಂತರ ಪ್ರದೇಶದಲ್ಲಿ ಮಕ್ಕಳು, ಬಡವರ ಮಕ್ಕಳು ಕೂಡ ಎಲ್ಲಾ ರೀತಿಯ ವ್ಯವಸ್ಥೆ, ಏನೋ ಯಾವುದು ಉಚಿತ ಊಟ ವ್ಯವಸ್ಥೆ ಇರ್ಬೋದು, ಯಾವುದೇ ರೀತಿಯ ವ್ಯವಸ್ಥೆ ಕೊಟ್ಟರು ಕೂಡ ಅಲ್ಲಿ ಆ ಎಲ್ಲಾ ರೀತಿಯ ಬಟ್ಟೆ, ಬುಕ್ಸ್, ಶೂ ಎಲ್ಲಾ ಕೊಟ್ಟರು ಕೂಡ ಯಾಕೆ ಅಲ್ಲಿ ಹೋಗ್ತಾರೆ ಅಂದ್ರೆ ಮಾಸ್ಟರ್ಗಳೆಲ್ಲ, ಸಬ್ಜೆಕ್ಟ್ ಟೀಚರ್ಸ್ ಎಲ್ಲ. ಹತ್ತು ಜನಕ್ಕೂ ಒಬ್ಬರೇ ಪಾಠ ಮಾಡ್ಬೇಕಾಯ್ತು.
ಎಲ್ಲ subjects
Kannada, English, science, maths total ಎಲ್ಲ ಮಾಡ್ಬೇಕಂತ ಅಡ್ಜಸ್ಟ್ಮೆಂಟ್ ಇದೆ. B O D D L ಕಡೆಯಿಂದ ಎಲ್ಲಾ ಕಡೆ ಅಡ್ಜಸ್ಟ್ಮೆಂಟ್ ಇದೆ. ಹಾಗಾಗಿ ಯಾರೋ ಇನ್ನ ಹೆಚ್ಚಿಗೆ ಇದು ಮಾಡಕ್ ಹೋದ್ರೆ ರಾಜಕೀಯ ಒತ್ತಡ ಮಾಡಿ ಬಿ ಮೇಲೆ ಇದು ಮಾಡ್ತಾರೆ, ನಮ್ಮ ಕಡೆ ಟೀಚರ್ಸ್ ಏನ್ರಿ ಅದು ಹಾಗೆ ಹೀಗೆ ಅಂತ ವಾತಾವರಣದಲ್ಲಿ ಸರ್ಕಾರಿ ಶಾಲೆಗಳು ಇವತ್ತು ಎಲ್ಲಾ ರೀತಿ ಮುಚ್ಚಿ ಹೋಗಂತ ಪರಿಸ್ಥಿತಿನೂ ಇದೆ. ಪಿತೂರಿ ಇದೆ ಇದರಲ್ಲಿ, ರಾಜಕಾರಣದ ಪಿತೂರಿ ಇದೆ. ಇದೊಬ್ಬ ಯಾರೋ chikkaballapura ನ ಅಥವಾ ಕೋಲಾರ ಡಿಸ್ಟ್ರಿಕ್ಟ್ ಯಾರೋ ಒಬ್ಬ ಎಂ ಎಲ್ ಎನೋ ಎಂ ಪಿನೋ ಮಿನಿಸ್ಟರ್ ಆದ್ರೆ ಅವ್ರೊಂದು ಇನ್ಸ್ಟಿಟ್ಯೂಟ್ ಮಾಡ್ಕೊಂಡ್ರೆ ಟೋಟಲ್ ಅವರೇ ಹೇಳ್ತಾರೆ. ಆ ಡಿ ಡಿ ಅವ್ರಿಗೆ ಯಾರು ಬೇಕಾದ್ರೆ ಅಂತವ್ರನ್ನ ಹಾಕ್ತಾರೆ, ಬಿ ಒ ಹಾಕ್ಸ್ತಾರೆ, ಆ ಮಾಸ್ಟರ್ಗಳು ಹಾಕ್ಸ್ತಾರೆ. ಹಾಕ್ಬಿಟ್ಟು ಕೊನೆಗೆ ಅವರಿಂದಾನೇ ಇಲ್ಲಿ ಕಡಿಮೆ ಕೊಡ್ತೀವಪ್ಪ ಸೇರ್ಸ್ರಿ ಅಂತೇಳಿ ಆ ಸ್ಕೂಲ್ ಸೇರ್ಸ್ಕೊಳ್ತಾರೆ. ಸೇರ್ಸ್ಕೊಂಡು ಒಂದ್ ವರ್ಷ ಎರಡು ವರ್ಷ ಅವ್ರದ್ದು ಆದ್ಮೇಲೆ ಎಲ್ಲ ಮತ್ತೆ ಇದು ಮಾಡ್ತಾರೆ. ಅಷ್ಟೊತ್ತಿಗೆ ಈ ಶಾಲೆಗಳು ಮುಚ್ಚಿರ್ತಾರೆ. ಇದು ಈ ಈ ರೀತಿ ರಾಜ್ಯದ ವ್ಯವಸ್ಥೆ.
ರಾಜ್ಯದ ವ್ಯವಸ್ಥೆ
ಹಾಗಾಗಿ ಇಡೀ ಇಂಡಿಯಾ ಪೂರ್ತಿ ಯಾವುದು ನವೋದಯ ಅಂತ ಮಾಡ್ತಾ ಇದ್ರು ಅಂತ ನವೋದಯ ಅಂತ ಸ್ಕೂಲ್ಗಳು ಎಲ್ಲಾ ರೀತಿಯಲ್ಲಿ ಈಗ ರಾಜ್ಯ ಪ ರಾಜ್ಯ ಸರ್ಕಾರದ ಪಠ್ಯಕ್ರಮ, ಕೇಂದ್ರ ಸರ್ಕಾರದ ಪಠ್ಯಕ್ರಮ, ಉದಾಹರಣೆ ಎನ್ ಸಿ ಆರ್ ಟಿ ಆಗ್ಬೋದು, ಸಿ ಬಿ ಎಸ್ ಇರ್ಬೋದು, ಸಿಲೆಬಸ್ ಇದೆಯಲ್ಲ, ಈ ಸಿಲೆಬಸ್ಗಳು ಯಾಕೆ ಸರ್ಕಾರಿ ಶಾಲೆಯಲ್ಲಿ ಮಾಡಬಾರ್ದು?
ಹೌದು. ಹ್ಮ್ ಹೌದು.
ಇವೆಲ್ಲ ಮಾಡಿದಾಗ ಯಾವತ್ತೇ ಆಗಲಿ ಖಾಸಗಿ ಶಾಲೆಯಲ್ಲಿ ಸೆಂಟ್ರಲ್ ಸಿಲೆಬಸ್ ಇದೆ ಅಥವಾ ಇಂಗ್ಲಿಷ್ ಮೀಡಿಯಂ ಇದೆ ಅಂತೇಳಿ ಅಲ್ಲಿ ಸೇರ್ಕೊಳ್ತಾರೆ. ಹಾಗಾಗಿ ಅದೇ ರೀತಿಯ ಪಠ್ಯಕ್ರಮವನ್ನು ಸರ್ಕಾರಿ ಶಾಲೆಗಳಲ್ಲಿ ಅಳವಡಿಸ್ಕೊಂಡ್ರೆ ಹಾಗಾಗಿ ಈ ಕರ್ನಾಟಕ ಅಥವಾ ಭಾರತ ದೇಶದಲ್ಲಿ ಸರ್ಕಾರಿ ಶಾಲೆಗಳು ಒಂದು ಹಂತಕ್ಕೆ ಬರುತ್ತೆ. ಏಕ ರೀತಿ ಶಿಕ್ಷಣ ಇರಬೇಕು, ರಾಜ್ಯ ಪಠ್ಯಕ್ರಮ ಅಥವಾ ಕೇಂದ್ರ ಪಠ್ಯಕ್ರಮ ಅಂತ ಇರಬಾರ್ದು. ರಾಜ್ಯ ಶಿಕ್ಷಣ ಸೆಂಟ್ರಲ್ ಅದು ಇರಬಾರ್ದು. ಒಂದೇ ರೀತಿ ಏಕ ಏಕರೂಪ ಸಮಾನ ಶಿಕ್ಷಣ ಇದ್ದಾಗ ಮಾತ್ರ ಬಹುಶಃ ಇದು ಉದ್ಧಾರ ಆಗುತ್ತೆ ಅನ್ನೋದು ನಮ್ಮ ಭಾವನೆ.
ಸಮಾನ
ಹಾಗಾಗಿ ರಾಜಕಾರಣಿಗಳು ಇದು ಬಿಡಲ್ಲ. ಯಾಕೆ?
ಸರ್, ನಮ್ಮ ಅಭಿಪ್ರಾಯ ಪ್ರಕಾರ ಏನಿಲ್ಲ, ಶ್ರೀಮಂತರ ಮಕ್ಕಳೆಲ್ಲ ಪ್ರೈವೇಟ್ ಸ್ಕೂಲ್ಗೆ ಹೋಗ್ತಾರೆ, ನಮ್ಮ ಮಕ್ಳು ಯಾಕೆ ಹೋಗ್ಬಾರ್ದು ಅಂತ ಎಲ್ಲ ಇರೋರೆಲ್ಲ ತಗೊಂಡೋಗಿ ಪ್ರೈವೇಟ್ ಸ್ಕೂಲ್ಗಾಗಿ ಗೌರ್ಮೆಂಟ್ ಸ್ಕೂಲು ಇದು ಮಾಡ್ತಾವ್ರೆ, ಇಲ್ಲದೆ ಹಂಗೆ ಮಾಡ್ತಾವ್ರೆ.
ಹ್ಮ್ ಅಂದ್ರೆ ಸರ್, ಈಗ ಪ್ರೈವೇಟ್ ಸ್ಕೂಲ್ನಲ್ಲಿ ಸಿಗ್ತಾ ಇರುವಂತ ಟೀಚಿಂಗು, ಅಲ್ಲಿ ಸಿಗ್ತಾ ಇರುವಂತ ಒಂದು ಕ್ವಾಲಿಟಿ ಎಜುಕೇಶನ್ ಗೌರ್ಮೆಂಟ್ ಸ್ಕೂಲಲ್ಲಿ ಸಿಗ್ತಾ ಇಲ್ವಾ ಸರ್?
ಯಾಕೆ ಸಿಗ್ತಾ ಇಲ್ಲ? ಗೌರ್ಮೆಂಟ್ ಸ್ಕೂಲಲ್ಲಿ ಒಳ್ಳೆ ಎಜುಕೇಶನೇ ಸಿಗ್ತೈತೆ.
ಹೌದು.
ಆದರೆ ನಮ್ಮ ಪೋಷಕರು ಅರ್ಥ ಮಾಡ್ಕೊಂಡು ಅದನ್ನು ಇದು ಮಾಡ್ತಾ ಇಲ್ಲ.
ಈಗ ಏನೊಂದು ಬದಲಾವಣೆ ಬಂದ್ರೆ ಪೋಷಕರು ಮತ್ತೆ ಗೌರ್ಮೆಂಟ್ ಸ್ಕೂಲ್ನ ಕಡೆ ತಮ್ಮ ಮಕ್ಕಳನ್ನ ಸೇರಿಸ್ಬೋದು ಅಂತ ನಿಮ್ಗನ್ಸುತ್ತೆ ಸರ್?
ಈಗಿರತಕ್ಕಂಥ ಸಿಚುವೇಶನ್ ಅಲ್ಲಿ ಏನೋ ಅರ್ಥ ಆಗ್ತಾ ಇಲ್ಲ ಸರ್, ಏನ್ ಮಾಡ್ತಾರೆ ಅಂತ.
ಅಂದ್ರೆ ಮತ್ತೆ ಜನರು ಮತ್ತೆ ಅವ್ರ ಮಕ್ಕಳನ್ನ ಗೌರ್ಮೆಂಟ್ ಸ್ಕೂಲ್ ಕಡೆ ಸೇರ್ಸೋದು ಡೌಟೆ ಅಂತ ಹೇಳ್ತೀರಾ?
ಡೌಟು ಅಂತ ಬರ್ತದೆ.
ಏನಾಗಿದೆ ಅಂದ್ರ ಅವ್ರವ್ರ ಮನೆಗಳಲ್ಲಿ ಪ್ರತಿಯೊಂದು ಮನೆಯಲ್ಲಿ ನನ್ನ ಮಗ ಚೆನ್ನಾಗಿ ಓದ್ಬೇಕು, ಇಂಗ್ಲೀಷ್ ಮಾತಾಡ್ಬೇಕು, ನನ್ನ ಮಗಳು ಇಂಗ್ಲೀಷ್ ಚೆನ್ನಾಗಿ ಮಾತಾಡ್ಬೇಕು, ನಮ್ಮ ಫ್ಯಾಮಿಲಿ ಚೆನ್ನಾಗಿ ಒಳ್ಳೆ ಎಜುಕೇಶನ್ ಕೊಡ್ಬೇಕು ಅಂತೇಳಿ ಎಲ್ಲ ಪ್ರತಿಯೊಬ್ಬರಿಗೂ ಇರೋಂಥ ಆಸೆ ಆಸೆ ಆಕಾಂಕ್ಷೆಗಳು. ಅದಕ್ಕೆ ಈಗ ಗೋ ಸರ್ಕಾರಿ ಸ್ಕೂಲ್ಗಳಲ್ಲಿ ಏನಾಗ್ತಾ ಇದೆ ಅಂದ್ರೆ ಅವ್ರಿಗೆ ಹೆಂಗೂ ಸಂಬಳ ಬರುತ್ತೆ, ಆ ಪಾಠ ಮಾಡಿದ್ರು ಸಂಬಳ ಬರುತ್ತೆ, ಮಾಡಿಲ್ಲ ಅಂದ್ರೂ ಸಂಬಳ ಬರುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಅವ್ರು ನೆಗ್ಲೆಕ್ಟ್ ಮಾಡ್ತಿದ್ದಾರೆ. ಆ ಆಮೇಲೆ ಇವರು ಸರ್ಕಾರದಲ್ಲಿ ಇವ್ರು ಕೂಡ ಈಗ ಏನ್ ಷರತ್ತುಗಳು ಹಾಕಿದ್ದಾರೆ, ಸರ್ಕಾರಿ ಶಾಲೆಯಲ್ಲೇ ಓದೋರ್ಗೆ ಮಾತ್ರ ಆ ಏನೋ ಉದ್ಯೋಗ ಅಂತ ಹೇಳ್ಬಿಟ್ಟು ಏನ್ ಅವರು ಜಾರಿ ಮಾಡಿದ್ದಾರೆ, ಅದನ್ನ ಅವರು ಆ ಕಟ್ಟಕಣಿತವಾಗಿ ಅದನ್ನ ಜಾರಿ ಮಾಡ್ಬಿಟ್ರೆ ಪ್ರತಿಯೊಬ್ರು ಸರ್ಕಾರಿ ಶಾಲೆಗೆ ಸೇರ್ತಾರೆ. ಆ ಯಾವಾಗ ಅವ್ರು ಸುಮ್ ಸುಮ್ನೆ ಯಾವಾಗ ಸುಮ್ ಸುಮ್ನೆ ಪ್ರತಿಯೊಂದು ಸ್ಟೇಟ್ಮೆಂಟ್ ಕೊಡ್ತಾ ಇರ್ತಾರೆ, ಸರ್ಕಾರಿ ಶಾಲೆಯಲ್ಲಿ ಓದ್ಬೇಕು ಆಮೇಲೆ ಓದ್ಬಾರ್ದು ಅಂತ ಹೇಳ್ಬಿಟ್ಟು ಅವರೇ ಹೇಳೋದು ಅವರೇ ಬಿಡೋದು ಯಾವಾಗ ಮಾಡ್ತಾರ ಪ್ರತಿಯೊಬ್ರು ಈ ಸ್ಕೂಲ್ ಬೇಡಪ್ಪ, ಬೇರೆ ಸ್ಕೂಲ್ ಸೇರ್ಕೊಳ್ಳೋಣ, ಇಲ್ಲಿ ಎಜುಕೇಶನ್ ಕಮ್ಮಿ ಇದೆ, ಒಳ್ಳೆ ಇಂಗ್ಲಿಷ್ ಮೀಡಿಯಂ ಸಿಗ್ಲಿ, I C S C syllabus ಇರೋ ಜಾಗದಲ್ಲಿ ಒಳ್ಳೆ ಎಜುಕೇಶನ್ ಸಿಗುತ್ತೆ, ಆಮೇಲೆ C B S C syllabus ಇರೋ ಜಾಗದಲ್ಲಿ ಓದಿಸಿದ್ರೆ ನನ್ನ ಮಕ್ಕಳಿಗೆ ಒಳ್ಳೆ ಡ್ಯೂಟಿ ಸಿಗುತ್ತೆ, ಒಳ್ಳೆ ನಾಲೆಡ್ಜ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ತಗೊಂಡೋಗಿ ಖಾಸಗಿ ಶಾಲೆಗಳಲ್ಲಿ ಅಡ್ಮಿಷನ್ ಮಾಡಿಸ್ತಾ ಇದ್ದಾರೆ. ಸರ್ಕಾರಿ ಶಾಲೆಯಲ್ಲಿ ಕಡಿಮೆ ಆಗ್ತಾ ಇದೆ. ಬಟ್ ನಾ ನಮ್ಮ ಪ್ರಕಾರ ಖಾಸಗಿ ಶಾಲೆಗಿಂತ ಸರ್ಕಾರಿ ಶಾಲೆಗಳಲ್ಲಿ ಒಳ್ಳೆ ಶಿಕ್ಷಣ ಇದೆ. ಬಟ್ ಅದನ್ನ ಯಾರು ಈ ಏನು ಈ ಈ class one officers, B O officers ಏನಿರ್ತಾರ ಅವರು ಅವ್ರ ಗಮನದಲ್ಲಿ ಚೆನ್ನಾಗಿ ನಡೆಸಿದ್ರೆ ಚೆನ್ನಾಗಾಗುತ್ತೆ. ಸರ್ಕಾರಿ ಶಾಲೆಯಲ್ಲಿ ಇಷ್ಟು ಜನನ್ನ ನೀವು ಸೇರಿಸ್ಕೊಳ್ಳಬೇಕಂತ ಅವ್ರು ಕೂಡ ಇವ್ರ ಆದೇಶ ಹೊರಡಿಸ್ಬೇಕು. ಪ್ರತಿ ಒಂದು ಇಯರ್ಗು ಇಷ್ಟಿಷ್ಟು ಜನನ ನೀವು ಮನೆ ಮನೆಗೂ ಹೋಗಿ ತಲುಪಿ ಅವೇರ್ನೆಸ್ ಮಾಡಿ ಸೇರ್ಸ್ಕೊ ಸೇರ್ಸೋದಕ್ಕೆ ಅವೇರ್ನೆಸ್ ಮಾಡ್ಬೇಕು.
ನಮ್ಮ ಅಭಿಪ್ರಾಯ ಸರ್ಕಾರದ ವೀಕ್ನೆಸ್ ಒಂದನೇದು. ಎರಡನೇದು ನಮ್ಮ ಪಬ್ಲಿಕ್ಸ್ ಇದಾರಲ್ಲ, ಬುದ್ಧಿ ಕಡಿಮೆ ಆಗ್ಬಿಟ್ಟೈತೆ.
ಹ್ಮ್
ಸರ್ಕಾರದ್ದು ಬಳಸ್ಕೊಳಲ್ಲ.
ಹೌದು.
ಸರ್ಕಾರ ಸ್ಕೂಲ್ ಕಳಿಸಿದ್ರೆ ಏ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ, ಸರ್ಕಾರ ಸ್ಕೂಲ್ ಏನೇನೋ ಬರ್ತೈತೆ ನಮಗೆ ಅನುಕೂಲಗಳು ಅಂತ.
ಹೌದು.
ಕೂಲಿ ಮಾಡ್ಕೊಂಬ ದುಡ್ಡೆಲ್ಲ ಬೇಕಾದ್ರೆ ಪಬ್ಲಿಕ್ ಸ್ಕೂಲ್ ಬೇರೆ ಸ್ಕೂಲ್ ಕಟ್ತಾರೆ, ಪ್ರೈವೇಟ್ ಸ್ಕೂಲ್ಗಳಿಗೆ.
ಹೌದು. ಹೌದು.
ಅದರಿಂದ ನಮ್ಮ ನಮ್ಮ ಜನಗಳಲ್ಲೇ ಬುದ್ಧಿ ಇಲ್ಲ.
ಅದೇ ಸರ್.
ಚಾಲೆಂಜ್ ಈಗ ಅವ್ರೇನು ಗೊತ್ತಾ, ಅವ್ನು ಕಳ್ಸ ನಾನು ಕಳಿಸ್ಬೇಕು, ನಾವು ಕೂಲಿ ಮಾಡ್ತೀವಿ ಗೊತ್ತಾಗಲ್ಲ ಅವ್ರಿಗೆ, ಅವನಕ್ಕಿಂತ ಜಾಸ್ತಿ ಸಂಪಾದನೆ ಮಾಡ್ಬೇಕಲ್ಲ ನನ್ನ ಮಕ್ಕಳು ಅಂತ ಇದಾಗ್ಬಿಟ್ಟೈತೆ.
ಹ್ಮ್ ಹ್ಮ್ ಹ್ಮ್
ಏನು ಒಂದು ಒಂದನೇದು ಏನಪ್ಪ ಅಂತಂದ್ರೆ, ಈಗ ನಮ್ಮ ಸರ್ಕಾರದವರು ಅದನ್ನ ಚೆಕ್ ಮಾಡಲ್ಲ,
ಈಗ ಹ್ಮ್
ಅವರು ಅದಕ್ಕೆ ಪ್ರಾಧಾನ್ಯತೆ ಕೊಡ್ತಾ ಇಲ್ಲ.
ಹ್ಮ್
ಶ ಯಾವ್ದು ಆತದೆ ಓದ್ತದೆ ಅಂತ ಓದ್ತಾವ್ರೆ.
ಹೌದು.
ಅದರಲ್ಲಿ ಬೇರೆ ಮಾಸ್ಟರ್ ಇದ್ದಾರೆ, ಪಾಪ ಅವ್ರೇನು ಮಾಡ್ತಾರೆ, ಮಕ್ಕಳು ಬಂದರೆ ಪಾಠ ಮಾಡ್ತಾರೆ, ಇಲ್ಲ ಅಂತಂದ್ರೆ ಬೀಗ ಹೊರಟೋಗ್ತಾರೆ ಅವರು. ಅವ್ರಿಗೆ ಪಾಪ ಅವ್ರಿಗೆ ಅಷ್ಟೇ ಬೇಕಾಗಿರೋದು, ಸಂಬಳ ಬೇಕಷ್ಟೇ ಅವ್ರಿಗೆ.
ಹೌದು.
ಕೆಲವ್ರೀಗ ಇದಕ್ಕಿದ್ದಂಗೆ ಕೆಲಸಗಳು ಬಿಟ್ಬಿಡ್ತಾವ್ರೆ ಸಂಬಳ ಕೊಡದೆ.
ಹೌದು.
ಹಿಂಗಾಗೈತೆ ನಮ್ಮ ಸರ್ಕಾರದ ಪರಿಸ್ಥಿತಿ. ಸರ್ ನಾನು ಕೇಳಬೇಕು ಅಂದ್ರೆ ಸರ್ಕಾರದ ಧೋರಣೆಯಿಂದ ನಮ್ಮ ಸರ್ಕಾರಿ ಶಾಲೆಗಳೆಲ್ಲ ಹಾಳಾಗ್ತಾ ಇರೋದು. ಅವ್ರಿಗೆ ಏನಪ್ಪ ಅಂತಂದ್ರೆ, ನನ್ನ ಮಗ ಅಲ್ಲಿ ಓದ್ತಾನೆ, ನನ್ನ ಮಗಳು ಇಲ್ಲಿ ಓದ್ತಾಳೆ, ಇಷ್ಟು ಹೇಳ್ಬೇಕಷ್ಟೇ. ಗೌರ್ಮೆಂಟ್ ಸ್ಕೂಲ್ ಏನೈತೆ ಇರೋದು ಗೊತ್ತಾಗಲ್ಲ ಅವ್ರಿಗೆ.
ಹೌದು.
ಗೌರ್ಮೆಂಟ್ ಸ್ಕೂಲಲ್ಲಿ ಮಾಸ್ಟರ್ ಎಷ್ಟು ಓದವ್ರೆ, ಏನು ಪಾಠ ಮಾಡ್ತಾರೆ ಅನ್ನೋದು ಗೊತ್ತಾಗಲ್ಲ ಅವ್ರಿಗೆ.
ಹೌದು.
ಹೆಂಗೋ ನಾವು ಪ್ರಜಾಪ್ರಭುತ್ವ ಹಿಂಗೆ ಆಗ್ಬಿಟ್ಟೈತೆ. ಗೌರ್ಮೆಂಟ್ ಸ್ಕೂಲ್ ಅಂತಂದ್ರೆ ಒಂಥರ ತಾತ್ಸಾರ, ಅಲ್ಲಿರೋ ಸೌಕರ್ಯಗಳು ಗೊತ್ತಾಗ್ತಾ ಇಲ್ಲ ಅವ್ರಿಗೆ, ಹಿಂಗಾಗ್ಬಿಟ್ಟದೆ.
ಹ್ಮ್ ಸರ್, ನಿಮ್ಮ ಅಭಿಪ್ರಾಯದ ಪ್ರಕಾರ ಏನೊಂದು ಚೇಂಜ್ ಆದ್ರೆ ಗೌರ್ಮೆಂಟ್ ಸ್ಕೂಲಲ್ಲಿ ಮತ್ತೆ ಅಡ್ಮಿಷನ್ಸ್ ಮಾಡಿಸ್ತಾರೆ ಪೇರೆಂಟ್ಸ್ ಅನ್ಸುತ್ತೆ ಸರ್?
ಅಪ್ಪ, ನನಗೆ ಯಾರು ಬದಲಾಗಲ್ಲ ಅನ್ಸುತ್ತೆ. ನನ್ನ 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 ಕಂಡಂಗೆ.
ಅಲ್ಲ, ಏ
ಯಾಕೆಂದ್ರೆ ಮೂಢನಂಬಿಕೆ ಜನಗಳದೆಲ್ಲ.
ಹ್ಮ್
ಏನಂತೀರಾ, ಆ ಸ್ಕೂಲಲ್ಲಿ ಅಷ್ಟು, ಈ ಸ್ಕೂಲ್ ಈಗ ಅದ್ರಲ್ಲಿ ಬೇರೆ ಇವರು ಹಾಕ್ತಾರಲ್ಲ ಪೇಪರ್ಗಳಲ್ಲಿ, ಹಂಡ್ರೆಡ್ ಪರ್ಸೆಂಟ್ ಬಂತು ನಮ್ಮದು, ನೈಂಟಿ ನೈನ್ ಪರ್ಸೆಂಟ್ ಬಂತು ಅಂತ.
ಹೌದು ಹ್ಮ್
ಇದನ್ನೆಲ್ಲ ನೋಡಿಕೊಂಡು ಗೌರ್ಮೆಂಟ್ ಸ್ಕೂಲಲ್ಲಿ ಫೆಸಿ ಫೆಸಿಲಿಟಿ ನಮ್ಮ ಪ್ರೈವೇಟ್ ಸ್ಕೂಲಲ್ಲಿ ಇರೋಲ್ಲ, ಎಲ್ಲ ನಾವೇ ಕೊಂಡ್ಕೊಬೇಕು.
ಹೌದು ಹೌದು
ಅವ್ರು ಪುಕ್ಸಾಟಿ ಕೊಡ್ತಾರೆ, ಅದಕ್ಕೇನೋ ಜನ ಪ್ರಾತಿನಿಧ್ಯ ಕೊಡ್ತಾ ಇಲ್ಲ, ಹಿಂಗಾಗ್ಬಿಟ್ಟಿದೆ. ನಮ್ಮೂರಲ್ಲೇ ನಮ್ಮೂರಲ್ಲೇ ಅರವತ್ತು ಜನ ಓದ್ತಾ ಇದ್ರು, ಈಗ ಹದಿನೆಂಟು ಜನಕ್ಕೆ ಬಂದವರು.
ಹೌದು ಅದೇ ಸರ್, ಎಲ್ಲಾ ಕಡೆನೂ ತುಂಬಾ ಕಮ್ಮಿ ಆಗಿದೆ.
ಏನು ಮಾಡ್ತಾರೆ ಪಾಪ
ಕೆಲವೊಂದ್ ಕಡೆ ಇದ್ರೆ ಇಬ್ರು ಮೂರ್ ಜನಕ್ಕೆ ಬಂದ್ಬಿಟ್ಟಿದೆ ಅಡ್ಮಿಷನ್ಸ್.
ಅಪ್ಪ. ಈಗ ನಮ್ಮೂರಲ್ಲಿ ನನ್ನ ಕಂಡಂಗೆ ಹೇಳ್ದಲ್ಲ, ಈಗ ನಮ್ಮ ಕೆಲ್ಸಕ್ಕೆ ಬರೋರು ಮಂಚ ಬರೀ ಅದೇನೋ ಮೋಟ್ರ್ ಬೈಕಲ್ಲಿ ಕರ್ಕೊಂಡೋಗಿ ಅಲ್ಲಿ ಬಿಟ್ಟು ಬರಬೇಕು, ಮತ್ತೆ ಕರ್ಕೊಂಡು ಬರ್ಬೇಕು.
ಹ್ಮ್.
ಲೆಕ್ಕ ಹಾಕೊಳ್ಳಿ ಎಷ್ಟು ಖರ್ಚು ಬರ್ತೈತೆ ಅನ್ನೋದು.